ಜಿಲ್ಲೆಯನ್ನ ನಡೆಸ್ಕೊಂಡು ಹೋಗಿದ್ದಾರೆ. ಅವರು ನಿಮ್ಮನ್ನ ಕುರಿತು ವಿಭಿನ್ನವಾಗಿ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಸರ್. ಚಪ್ಪಾಳೆ ಮುಖಾಂತರ ಸರ್ಗೆ ಗೌರವಿಸೋಣ. ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಅಂತಿಮ ಘಟ್ಟದ ಕಾರ್ಯಕ್ರಮ ಏನು ಅಂತ ಅಂದ್ರೆ, ಹಿಂದಿನ ವರ್ಷದಲ್ಲಿ ನಮ್ಮ ಕಾಲೇಜಿನ ವಾಣಿಜ್ಯ ಮತ್ತು ವಿಜ್ಞಾನ ವಿಭಾಗದಲ್ಲಿ ಅತ್ಯುತ್ತಮ ಶ್ರೇಣಿಯಲ್ಲಿ ಉತ್ತೀರ್ಣರಾದಂತಹ ಮಕ್ಕಳಿಗೆ ಬಂದಿರುವಂತಹ ಎಲ್ಲ ಗಣ್ಯರಿಂದ ಒಂದು ಪುಟ್ಟ ಸನ್ಮಾನವನ್ನು ನೆರವೇರಿಸಬೇಕು ಅಂತ ಎಲ್ಲರಲ್ಲಿ ಪ್ರಾರ್ಥಿಸ್ಕೊಳ್ತಾ ಇದ್ದೇನೆ. ದಯವಿಟ್ಟು ವೇದಿಕೆ ಮುಂಭಾಗಕ್ಕೆ ಬಂದು ನಮ್ಮ ಅತ್ಯುನ್ನತ ಶ್ರೇಣಿ ಪಡೆದಂತಹ ವಿದ್ಯಾರ್ಥಿಗಳಿಗೆ ಇನ್ನಷ್ಟು ಅವರ ಜೀವನದಲ್ಲಿ ಉತ್ತಮ ಮಟ್ಟಕ್ಕೆ ಏರಲಿ ಅಂತ ಭಾವಿಸ್ತಾ, ಸೊ ಅವರಿಗೆ ಒಂದು ಸನ್ಮಾನವನ್ನು ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತಾ ಇದ್ದೀನಿ ಸರ್. ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳಾದಂತಹ ಸಂಧ್ಯಾ ಐನೂರ ಎಂಬತ್ತು.
ಸುಂದರ ಕನಸುಗಳನ್ನು ಹೊತ್ತು ಪಿ ಯು ಹಂತಕ್ಕೆ, ಡಿಗ್ರಿ ಹಂತಕ್ಕೆ ಬಂದಿರ್ತಿದ್ದೀರಾ. ಬರೇ ಸುಂದರ ಕನಸುಗಳನ್ನು ಹೊತ್ತು ನಾವು ಡಿಗ್ರಿ ಹಂತಕ್ಕೆ ಹೋ- ಅಥವಾ ಪಿ ಯು ಹಂತಕ್ಕೆ ಬಂದುಬಿಟ್ರೆ ಸಾಲದು, ಅದಕ್ಕೆ ದಿಶೆನೂ ಬೇಕು. ಮ್ಯಾಗ್ನಿಟ್ಯೂಡ್ ಅಂತಂದ್ರೆ ಅದು ಒಂದು ಲೆಂಗ್ತ್ ಅಷ್ಟೇ. ಅದಕ್ಕೆ ಯಾವ direction and length are very important. ಈ ಹಂತದಲ್ಲಿ ನಮಗೆ ಅದು ತುಂಬಾ ಇಂಪಾರ್ಟೆಂಟು. ಇಷ್ಟೊಂದು ದೊಡ್ಡದಾದಂಥ, ಬೃಹದಾದಂಥ.